ಕಂಠಪೂರ್ತಿ ಕುಡಿದು ಶಾಲೆಗೆ ಬಂದ್ರ ಮುಖ್ಯ ಶಿಕ್ಷಕರು. ಹೌದು ವೀಕ್ಷಕರೇ, ಇದು ಯಾವ ಊರು, ಯಾವ ಶಾಲೆ, ಯಾವ ತಾಲೂಕು, ಎಲ್ಲಿ ಅಂತ ಹೀಗೆ ನೂರಾರು ಪ್ರಶ್ನೆಗಳು ತಮ್ಮ ಹತ್ರ ಮೂಡ್ತಾ ಇವೆಯಾ? ಹಾಗಾದರೆ ನಾವು ನಿಮಗೆ ಹೇಳುತ್ತಿರುವುದು ಮತ್ತು ನೋಡುತ್ತಿರುವ ವಿಡಿಯೋ ಇದು ಬಹಳ ದೂರಿನ ಊರು ಮತ್ತು ಬೇರೆ ತಾಲೂಕಿನದಲ್ಲ, ನಮ್ಮ ಇಂಡಿ ತಾಲೂಕಿನ ಸುದ್ದಿಯಾಗಿದೆ. ನೀವು ಒಮ್ಮೆ ಕಣ್ಣಾರೆ ನೋಡಿ, ಗಮನವಿಟ್ಟು ಆಲಿಸಿ. ಶಿಕ್ಷಕರು ಜಗತ್ತಿನ ಆಧಾರ ಸ್ತಂಭ. ನಮ್ಮ ತಾಲೂಕು, ಜಿಲ್ಲೆ, ದೇಶ ಪ್ರಗತಿಯತ್ತ ಹೆಜ್ಜೆ ಹಾಕಬೇಕಾದರೆ ಮುಖ್ಯವಾಗಿ ಅದು ಶಿಕ್ಷಣದಿಂದ ಸಾಧ್ಯ. ಹೀಗಾಗಿ ಶಿಕ್ಷಕರ ಮೇಲೆ ಗುರುತರವಾದ ಜವಾಬ್ದಾರಿ ಇದೆ. ಮಕ್ಕಳಿಗೆ ದುಶ್ಚಟದಿಂದ ದೂರ ಇರಬೇಕು, ಯಾವ ದುಶ್ಚಟಗಳು ನೀವು ಕಲಿಯಬಾರದು ಎಂದು ತರಗತಿಗಳಲ್ಲಿ ಮಕ್ಕಳಿಗೆ ಪಾಠ ಮಾಡುವಾಗ ಹೇಳಬೇಕಾದವರು ನಾವೇ. ಸ್ವತಃ ಇಸ್ಪೇಟು, ಜೂಜು, ಮಟ್ಕಾ, ಸೆರೆ, ಶಿಂದೆ, ಸಿಗರೇಟು, ಅಫೀಮು, ಡ್ರಗ್ಸ್ಗಳಿಗೆ ಬಲಿಯಾಗಿ ಮಕ್ಕಳಿಗೆ ಬುದ್ಧಿವಾದ ಹೇಳಲು ಹೊರಟರೆ ಎಷ್ಟು ಸರಿ? ಸಮಾಜವನ್ನು ತಿದ್ದಬೇಕಾದವರು ಇಂತಹ ನೀಚ ಕಾರ್ಯಗಳನ್ನು ಮಾಡುತ್ತಾ ಹೋದರೆ ಸಮಾಜ ಸುಧಾರಣೆ ಹೇಗೆ ಸಾಧ್ಯ? ನೀವೇ ಯೋಚಿಸಿ. ಶಿಕ್ಷಕರೆಲ್ಲರೂ ಹಾಗಲ್ಲ. ಇದರಲ್ಲಿ ಒಬ್ಬರು, ಇಬ್ಬರು, ಮೂವರು ಇದ್ದು ಇಡೀ ಶಿಕ್ಷಕರ ಕುಲಕ್ಕೆ ಅಪಮಾನ ಮಾಡುತ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಇಂಡಿ ತಾಲೂಕಿನ ಬುಯ್ಯಾರ ಗ್ರಾಮದ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯ ಮುಖ್ಯ ಶಿಕ್ಷಕರಾದ ರಾಜಶೇಖರ್ ನಾಯಕ್ ಇವರು ಹೊಸ ವರ್ಷದ ದಿನದಂದು, ಅಂದರೆ 1-1-2025ರಂದು ನಿಲ್ಲಲು ಬಾರದಂತೆ ಕಂಠಪೂರ್ತಿ ಕುಡಿದು ಶಾಲೆಗೆ ಆಗಮಿಸಿದ್ದಾರೆ. ಇದರಿಂದ ಮುಗ್ಧ ಮನಸ್ಸಿನ ಮಕ್ಕಳು ಗಾಬರಿಯಾಗಿದ್ದಾರೆ. ಗ್ರಾಮಸ್ಥರು ತಡೆದು ವಿಚಾರಿಸಿದಾಗ ಆ ಮುಖ್ಯ ಶಿಕ್ಷಕರು ಏನು ಮಾತನಾಡುತ್ತಿದ್ದಾರೆ, ಅದೆಲ್ಲವೂ ಹಕೀಕತಿ ಏನಾಗಿದೆ, ನಾವು ನೀವು ವಿಡಿಯೋ ನೋಡುತ್ತಾ ಆಲಿಸೋಣ ಬನ್ನಿ. ಇದಕ್ಕೆ ಮೇಲಾಧಿಕಾರಿಗಳು ಏನು ಮಾಡುತ್ತಾರೆಯೋ ಕಾಯ್ದು ನೋಡೋಣ. ಹಾಗೆಯೇ ನಾವೆಲ್ಲ ಈ ಒಂದು ವಿಡಿಯೋಗಳನ್ನು ವೀಕ್ಷಣೆ ಮಾಡೋಣ.
10 ಗಂಟೆಗೆ ಪ್ರೇಯರ್ ಆಗ್ಬೇಕ್ರಿ. ರೂಲ್ ಹಂಗದ್ರಿ ಬರೋದು.
ಏ ಇಳಿರೋ, ಬಿದ್ದಿರಿ, ಇಳಿರಿ. ಹಾ, ಬಿದ್ದಿರ ಅಂದ್ರ.
ಯಾಕಿಲ್ಲ ಕಾಕ? ಯಾಕಿಲ್ಲ?
ಬಂದಿದ್ದು ಲೇಟ್ ಮಾಡಿ. ನೋಡ್ರಿ, ವಾಸ ನೋಡ್ರಿ, ಭಕ್ಕಲಕತ್ತದ. ನಿಂದ್ರಕ್ ಬರ್ಲಾಗತ್ತ ಸಾಲಿ. ಏನ್ ಮಾಡ್ತೀರಿ ಮಾಡಿರ್ತಾರ.
ಅವ್ರ ಬಾಯಾಗ ಮಣ್ಣು ಹೊಡಿಬಾರ್ದಂತ ಬಿಟ್ಟಂಗ.
ಪ್ರಿನ್ಸಿಪಾಲ್ರ ಈಗ ಫುಲ್ ಕುಡಿದ ಬಂದ ಸಾಲಿ ತೆರೆಯಲ್ಲ ಸರ್ ಅಂತ.
ತೆಗಿಯಲ್ಲ, ತೆಗಿಯಲ್ಲ ಸಾಲಿ. ಹಾ, ತೆಗಿಯಲ್ಲ ಅಂತ ಹೇಳ್ತಾರ. ಫುಲ್ ಕುಡ್ದಾರ ಈಗ ಅವ್ರು, ತೆಗಿಯಲ್ಲ ಅಂತ ಹೇಳ್ತಾರ.
ಎಲ್ಲರವ್ರಿಗೆ ಮಾತಾಡಕ್ ಬರ್ಲಾಗ್ಯದ ಈಗ.
ಅವ್ರು ಎಣ್ಣೆ ಹೊಡೆದು ಬಂದಾರ ಅವರು ಬಹುಶಃ.
ಜರ ಕುಡ್ದು ಬಂದಂಗ ಕಾಣ್ತಾರೆ.
ಹಾ.
ಸಾಲಿ ತೆರೆದ್ ಹೋತ ಇರ್ಲಿಗಿ ಮುಂಜಾನೆ ದಾರು ಕುಡ್ದು ಬಂದಿರಿ, ಇದು ಹೆಂಗ್ರಿ?
ಹಾಂ ರೀ ಸರ್.
ಆ.
ಇಲ್ಲ, ಮುಂಜಾನೆ ದಾರು ಕುಡ್ದು ಬಂದಾರ ನೋಡ್ರಿ, ಫುಲ್ ನೋಡ್ರಿ ಸರ್.
ಅಲ್ರಿ, ಈಗ ಮುಂಜಾನೆ ಫುಲ್ ನಶೆದಾಗಾರ ಮತ್ ಸಾಲಿ ಹೆಡ್ ಮಾಸ್ಟರ್ ಅಂತ ಹೇಳ್ತೀರಿ. ಸಾಲಿ ತೆರೆದ್ ಬಿಡ್ರಿ, 5 ನಿಮಿಷ ಹೆಚ್ಚಿರೋದತ್ತು ಕಮ್ಮಿ ಇರೋದತ್ತು. ಈ ಮುಂಜಾನೆ ಏನಾದ್ರು ಸಾಲಿ ತೆರಲತ್ತಿ ದಾರು ಕುಡ್ದು ಬಂದು ಹೇಳ್ತೀರಿ ಅಂದಕ್ರ ಮುಂದೆ ಹಂಗ? ಹಾ.
ನಿಮ್ ಪಗಾರ ಕೊಟ್ಟಿ ಅದಕ್ಕೆ ಇಟ್ಟದ ಇದಕ್ಕೆ.
ಹಾಂ.
ತೆಗಿಯಂತ ಹೇಳ್ತಾರ್ರಿ ಕಣಂದ್ರಿ.
ಹಾಂ, ಬೇವ ಆಫೀಸ್ ಫೋನ್ ಹಚ್ಚ್ರಿ ಸರ್, ಚೆಕ್ ಮಾಡ್ರಿ ದಾರು ಕುಡ್ದಾರ ಇಲ್ಲ ಅಂತ. ಹಾಂ, ಬೇವ ಆಫೀಸ್ ಫೋನ್ ಹಚ್ಚ್ರಿ.
ಅಲ್ರಿ, ಅದು ತೆರೆದ ಯಾವಾಗ ಐತಿರಲ್ಲಕ್ಕ? ಈ ಮುಂಜಾನೆ ಹಿಂಗ ದಾರು ಕುಡ್ದು ಬಂದ್ ಕೇಸಿಂದ್ರ ಏನದ ಸಾಲಿ ತೆರಲತ್ತೀರಿ ಅಂದ್ರೆ ಹೆಂಗ್ರಿ ಸರ?
ಅಲ್ರಿ ಸರ.
ದಾರು ಕುಡ್ದೆ ಬರೋರು.
ಇಲ್ಲ.
ಹಾ ರೀ, ಹಾ ರೀ,
ತಪ್ಪಾಗ್ಯದ್ರಿ.
ಮೆಂಬರ
ಶಿವಣ್ಣ ಇವತ್ತೇ ಕಾಣ್ತೀನಿ ಅಂದ್ರೆ ಒಂದು ಮಲ್ಕೋಣ.
ಹಾ ರೀ.
ಹಾಂ ರೀ ಸರ್.
ಅಲ್ರಿ, ನಿಮ್ಮ ಹೆಸರೇನ್ರಿ? ನಿಮ್ಮ ಹೆಸರೇನು ಹೇಳ್ರಿ?
ರಾಜಶೇಖರ್ ಮೋಚನ್ ನಾಯ್ಕ್ರಿ.
ನಾಯಕ್ರಿ. ಏನ್ ಪೋಸ್ಟ್ ಅದ್ರಿ ನಿಮ್ಮದು? ನಿಮ್ ಪೋಸ್ಟಿಂಗ್ ಏನದ್ರಿ?
2 ವರ್ಷ.
ಯಾವ ಊರಿಗೆ? ಯಾವ ಸಾಲಿಗೆ ಇದ್ರಿ ಹೆಡ್ ಮಾಸ್ಟ್ರು?
ಹೋಗ್ಬಿಡು, ನಿಸೆಗೆ ಹೋಗ್ಬಿಡು.
ಯಾವ ಸಾಲಿಗೆ ಇದ್ರಿ ಹೆಡ್ ಮಾಸ್ಟರ್ ರೀ?
ಯಾರ್ರಿ?
ನುಯಾರ್ಕ್ರಿ. ಎಟ್ಟಕ್ ಬಂದಿರಿ ಸಾಲಿಗೆ?
10:12ಕ್ಕೆ ರೀ.
10:12ಕ್ಕೆ 10 ನಿಮಿಷ ಹೆಚ್ಚ ಕಮ್ಮಿ ಆಯ್ತ್ರಿ. ದಾರು ಕುಡ್ದು ಬಂದಿರಿಲ್ಲ?
ಹಾಂ, ಕುಡ್ದೇನ್ರಿ.
ಹಾ, ಕುಡ್ದೇ ಬರ್ತೀರಿ ಸಾಲಿಗೆ?
ಹೇಳಿ.
ಮಕ್ಕಳಿಗೆ ಏನ್ ಕಲಿಸ್ತೀರಿ?
ಏ ಸೊ ಬಿಡು, ಹೋಗ್ಲಿ ಅಂತ ಏನ್ ಚಂದ
ನಿಂದ್ರಿ, ನಿಂದ್ರಿ, ನಿಂದ್ರಿ. ಹಾ ರೀ.
ಮಲ್ಕೋಣ, ಈ ಕಡೆ ಮಲ್ಕೊ.
ಏನ್ ಮಾಡ್ಕೊಂಡ್ಬಿಡು ಬಿಡು.
ಏನ್ರಿ, MLA ಅವ್ರಿಗೆ ಹೇಳ್ರಿ, ಸಾಹೇಬ್ರಿಗೆ ಹೇಳ್ರಿ, ಏನ್ ಕಿತ್ಕೋತಾರ ಕಿತ್ಕೋರಿ ಅಂತಿರಲ್ಲ ಹೆಂಗ? ಹಾ?
ಬಿಡು, ಹೋಗ್ಲಿ.
ಹೆಂಗಿದ್ರ ಅರ್ಥ? ಏ ಶಿವ,
ಬಿಡು ಬಾ.
ನಿನ್ನೆ ಕುಡ್ದೇನ್ರಿ, ಬಂದೇನ್ರಿ. 9 ನಿಮಿಷ ಲೇಟ್ ಆಗ್ಯದ. ಹಾಂ, ಸಮಸ್ಯೆ ಏನು ಮಾಡೋದು? ರಾಜೀನಾಮೆ ಕೊಟ್ಟು ಹೋಗ್ತೀನಿ ನೋಡ್ರಿ. ಆಯ್ತು ಸಾಹೇಬ್ರ, ಕಲ್ಯಾಣ ಸರ. ಮೊದಲೇ ನೀಚಿದ್ದನ, ಕೆಟ್ಟ ನೀಚ್ ಸುಳಿ ಮಗ ಇದ್ದೀನ ನಾ. ಒಂದು ಮಲ್ಕ ಹಾಕೊಂಡ್ರೆ ಸಾಲಿನ ಬಿಟ್ಟು ಹೋಗ್ತೀನಿ, ರಾಜೀನಾಮೆ ಕೊಟ್ಟು ಹೋಗ್ತೀನಿ ಇವತ್ತು. ಬ್ಯಾಡ್ರಿ, ನಮ್ಮ ಪಗಾರನ ಬೇಡ, ನಿಮ್ಮ ಪಗಾರ ತೋರಿ, ಯಾರಿಗೆ ಗರೀಬ್ ಹುಡುಗರು ಕೊಡ್ರಿ. ರಾಜೀನಾಮೆ ಕೊಟ್ಟು ಹೋಗ್ತೀನಿ ಇವತ್ತು. ರಾಜೀನಾಮೆ ಲೆಟರ್ ಬರ್ದೆ ಹೋಗ್ತೀನಿ ರೀ. ಏನು ಆಗೋಗ್ತೀರಿ ಹೇಳ್ತೀನಿ ನಾ ಈಗ. ಆಯ್ತು ರೀ.
ಸರ ಮಾತಾಡಿದ್ರಲ್ರಿ? ಹಲೋ
ಏ ಸೋಣ, ಹಣ ಮೂರು ಮಂದಿ ಬಂದಿಲ್ಲ ಅವ್ರಿಗೆ.
ಹ್ಞೂ.
ಸರ.
ಹಣ ಮೂರು ಮಂದಿ ಬಂದಿಲ್ಲ. ಹಾ, ಹಣ ಮೂರು ಟೀಚರ್.
ಅಲ್ಲಿ ಊರನವ್ರು ಬರ್ರಿ, ಊರನವ್ರ ಸಾಲದ ಊರನವ್ರು ಎಲ್ಲಾರು ಕೂಡ ಮಾತಾಡಿ
ಒಟ್ಟು ಮಂದಿ ಎಲ್ಲ ಗತ್ತ ನಿನಗ.
ಹಾಂ, ಸುಮ್ಕುದ್ರಿ
ಕೂಡ ಕರ್ಸ ಎಲ್ಲಾರ್ಗಿ.
ಮೆಂಬರ್ಗಳು ಮೆಂಬರ್ಗಳು ಬರ್ತಾರೆ, ಊರನವ್ರು ಬರ್ರಿ, ಊರನವ್ರ ಸಾಲ ಶಿಕ್ಷಣ ಮಕ್ಳಿಗೆ ಬೇಕ ಬೇಡ?
ನಾನ ಹೇಳಿ. ಏ ಹುಚ್ಚ, ನಿಮ್ಗೆ ಅಧಿಕಾರ ಕೊಟ್ಟಿರ್ತಾರ ಗೊತ್ತದ?
ನಾ ಏನ್ ಊರನವ್ರು ಸಾಲಿ ಕಲಿಕೆ ಅಂದ್ರೆ ಹೆಂಗ ಬಾಬಾ?
ಊರ್ನವ್ರ ಬೇಕಾದ್ರೆ ನಿನಗೆ ಯಾರು ಅಧಿಕಾರ ಕೊಟ್ಟಿರ್ತಾರ?
ನಾ ಏನ್ ಹೇಳ್ತೀನಿ ಗೊತ್ತೇನ್ರಿ? ಎಲ್ಲಾರು ಕೂಡ ಊರನವ್ರು ಸಾಲಿ.
ನೀವು ನಿಮ್ಗೆ ಮೆಂಬರ್ ಮಾಡುದು ಎದಕ್ಕ?
ಹ್ಞೂ ಮಾತು.
ಮೆಂಬರ್ಗಳಿಗೆ ಹಣಲಾಗ್ಯಾರಿ, ವಾಲತ್ತಾರಿ, ಊರನವ್ರ ಮುಂದೆ ಮಾತಾಡತ್ತಾರ.
ಬಾರಿ
ನನ್ನ ಕೈಲಿ ಆಗಲ್ಲ ಮಲ್ಕೋಣ.
ಹಾಂ ರೀ ಸರ್.
MLA ಫೋನಲ್ಲಿ ಮಾತಾಡ. ನಾನು ಡ್ಯೂಟಿ ಬಾಡ ಆಗ್ಯದ.
ಹಂಗ್ರಿ ಸರ್, ಹಿಂಗಾದ್ರ ಹಾಂ ರೀ ಸರ್, ಒಟ್ಟು ಭೂಯಾರೂರಿಗೆ ಅಲ್ರಿ.
ಇಲ್ಲ ಇಲ್ಲ.
ಬ್ಯಾಡ್ರಿ ಸರ್, ಬ್ಯಾಡ್ರಿ ಸರ್.
ಆಗಲ್ಲ, ನನ್ನ ಕೈಲಿ ಆಗಲ್ರಿ. ಸುಳ್ಳು ಹೇಳಿದ್ರಾಗ.
ಬರ್ಕೊಡ್ರಿ ಸರ್, ಬರ್ಕೊಡ್ರಿ. ಲೆಟರ್ ಬರ್ಕೊಡ್ರಿ, ಬರ್ಕೊಡ್ರಿ ಮತ್ರಿ. ಇಲ್ರಿ, ಟೈಮಿಗೆ ಬೇಕಲ್ರಿ ಅಂತಂದ್ರ ಟೈಮಿಗೆ ಬೇಕಲ್ರಿ ಸರ್. ಹಾ ರೀ,
ಮಕ್ಕಳು ಭವಿಷ್ಯ ಇರ್ತದೆ, ಜನ ಸುಮ್ಕೊಂಡ್ರಿ.
ಬೇಕಲ್ ಸರ, ಬೇಕಲ್ರಿ, ಟೈಮ್ ಬೇಕಲ್ರಿ.
ಪಾಲಕರು ಬಂದ್ ಕೊಂಡಿರ್ತಾರ.
ಬರೀ ಬರೀ ಅದು 2 ವರ್ಷ ಬೇಕ್ರಿ.
ಏ ಅದು ಕರೆಕ್ಟ್ ಸರ್. ಭಯ ಯಾರು ಬೈತಾರ? ಟೈಮ್ ಸಾಲಿ ತೆರಂಗ್ ತೆರಿಬೇಕಲ್ರಿ ನೀವು? ಸಾಲಿ ತೆರಿಬೇಕಲ್ರಿ? ಹಾ ರೀ,
ಅವ್ರು ತರೆಯಂಗಿಲ್ಲ ತರ ಏನ್ ಮಾಡ್ತೇಳು ಅವ್ರು.
ತೆರಿಬೇಕಲ್ರಿ?
ತರೆ ಎಲ್ಲಕತ್ತಾರ ಅಂದ್ರೆ ಮಾಡೋರ್ ಏನ್ ನೀವು ಹೇಳು.
ಸರ್, ಆಯ್ತು ನೋಡ್ರಿ.
ಏನಂತ ಗೊತ್ತಿಲ್ಲ, ತೆರೆಯಂಗಿಲ್ಲ.